ನೀನಾಸಮ್ಮಿಗೆ ಬಂದೆ. ನೀನಾಸಮ್ಮಲ್ಲಿ ಈಗ ಗೊತ್ತಲ್ವಾ, ಪ್ರೊಫೆಷ್ನಲಿ ನಾವು ಕಲಿಯೋಕ್ಕೆ ನಮಗೆ ಭಾಳ ಅವಕಾಶ ಇರುತ್ತೆ. ಹಾಗೂ ಸಂಗೀತ, ನೃತ್ಯ, ನಾಟಕಗಳಿಗೆ ಭಾಳ ಪ್ರೋತ್ಸಾಹವನ್ನು ಕೊಡ್ತಾರೆ. ಹಾಗಾಗ್ಬಿಟ್ಟು ಅಲ್ಲಿ ನಾನು ನಾನು ಸ್ವಲ್ಪ ಮೈಂಡ್ ಸ್ವಲ್ಪ ಮೆಚ್ಯೂರ್ಡ್ ಆಯ್ತಾ, ಹಾಗಾಗಿ ಅಲ್ಲಿ ನಮಗೆ ಮಾರ್ನಿಂಗ್ ಕ್ಲಾಸು ಹಾರ್ಮೋನಿಯಂ ಕ್ಲಾಸ್ ಇರೋದು, ಮಾರ್ನಿಂಗ್ ಕ್ಲಾಸ್. ಸೊ ಹಾಗಾಗ್ಬಿಟ್ಟು ಅಲ್ಲಿ ಮಾರ್ನಿಂಗ್ ಕ್ಲಾಸಲ್ಲಿ ಹಾರ್ಮೋನಿಯಂ ಬಂದಾಗ ಹಾರ್ಮೋನಿಯಂ, ಯಾಕಂದರೆ ನಾವು ಹಾರ್ಮೋನಿಯಂ ತೊಗೊಳ್ಳೋಂಗಿರಲಿಲ್ಲ, ಯಾಕಂದರೆ ನಮ್ಗೆ ಅದ್ರದ್ದು ಇದಿಲ್ಲಲ್ಲ. ಹಾಗಾಗ್ಬಿಟ್ಟು ಅಲ್ಲಿ ಬಂದಾಗ ನಮ್ಗೆ ಹಾರ್ಮೋನಿಯಂ ಸಿಕ್ತು ಕೈಗೆ. ಅಲ್ಲಿ ನನಗೆ ಮೊದಲೇ ನನಗೆ ಸ್ವರದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಗೊತ್ತಿರೋದ್ರಿಂದ ನನಗದು ಈಸಿ ಆಯಿತು. ಆಮೇಲೆ ಇದರಲ್ಲಿ ಮುಖ್ಯವಾಗಿ ಏನು ಅಂದರೆ ನಂಗೆ ರಿದಮ್ ನುಡ್ಸಕ್ಕೆ ಬರೋಕ್ಕೆ ಕಾರಣ ಏನು ಅಂದರೆ ನಮ್ಮ ಮಾಮ ಅವ್ರು ತೀರ್ಕೊಂಡಿದ್ದಾರೆ, ಅವರು ಮೃದಂಗವನ್ನು ನುಡಿಸೋರು. ಹಾಗಾಗಿಬಿಟ್ಟು ರಿದಮ್ ನನಗೆ ಅಲ್ಲಿಂದ ಬಂದಿರೋದು. ಅಲ್ಲಿಂದ ನಾನು ನೀನಾಸಮ್ಮಲ್ಲಿ ಪ್ರಾಕ್ಟೀಸನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಆ್ಯಕ್ಟಿಂಗನ್ನು ಸ್ಟಾರ್ಟ್ ಮಾಡಿದೆ, ಹಾಡ್ತಿದ್ದೆ, ಎಲ್ಲ ಆಯಿತು. ಕಟ್ ಮಾಡಿದ್ರೆ ನಾನು ಬಂದಿದ್ದು ಬೆಂಗಳೂರು, ಒಂದು ಸೂರ್ಯನ ಕುದುರೆ ಅಂತ ಒಂದು ನಾಟಕ. ಆ ನಾಟಕ ಎಚ್ ಎನ್ ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು. ಅದನ್ನು ಜಯಂತ್ ಕಾಯ್ಕಿಣಿ ಸರ್ ನಾಟಕವನ್ನು ನೋಡಿದ್ರು. ನಾಟಕವನ್ನು ನಾಟಕ ಮುಗಿದ ಮೇಲೆ ಜಯಂತ್ ಸರ್ ಬಂದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಪ್ಪ, ಸಿನಿಮಾಗೆ ಏನಾದರೂ ಬರೋ ಪ್ಲ್ಯಾನ್ ಇದೆಯಾ ಅಂತ ಕೇಳಿದ್ರು. ಸರ್ ಸದ್ಯಕ್ಕಿಲ್ಲ, ಬಟ್ ನಾನು ನೀನಾಸಮ್ಮಿನ ಎಲ್ಲ ನನ್ನ ಕೆಲಸಗಳನ್ನು ಮುಗಿಸಿ ಬೇಕಾದರೆ ಬರ್ತೀನಿ ಅಂದೆ. ಅದಕ್ಕೆ ಅವ್ರು ನಂಗೆ ಒಬ್ಬರು ನಂಬರ್ ಕೊಟ್ಟರು. ಅವ್ರು ಅವರೇ ಯೋಗರಾಜ್ ಭಟ್. ಆ ಟೈಮಲ್ಲಿ ಪರಮಾತ್ಮ ಅಂತ ಸಿನಿಮಾ ನಡೀತಾ ಇತ್ತು. ನಾನು ನನ್ನ ನೀನಾಸಮ್ಮಿನ ಎಲ್ಲ ಕೆಲಸಗಳನ್ನು ಮುಗಿಸಿ ಬೆಂಗಳೂರಿಗೆ ಅವ್ರಿಗೆ ಬಂದು ಯೋಗರಾಜ್ ಸರ್ಗೆ ಭೇಟಿ ಮಾಡಿದೆ. ಭೇಟಿ ಮಾಡಿದ್ಮೇಲೆ ಶುರುವಾಗಿದ್ದೆ ಪರಮಾತ್ಮ ಅಂತ ಸಿನಿಮಾ. ಆವಾಗ ಈ ಮ್ಯೂಸಿಕ್ಕಿನ ಎಲ್ಲ ಇದು ಮರ್ತು ಹೋಗಿತ್ತು ಸ್ವಲ್ಪ, ಯಾಕಂದರೆ ಆ್ಯಕ್ಟಿಂಗ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಸೊ ಪರಮಾತ್ಮ ಸಿನಿಮಾ ಸ್ಟಾರ್ಟ್ ಆಯಿತು. ತುಂಬ ಅಪ್ಪು ಸರ್ ಜೊತೆಗೆಲ್ಲ ಕೆಲಸ ಮಾಡಿದೆ. ಯಾಕಂದರೆ ನಾವು ಅವ್ರನ್ನೆಲ್ಲ ಟಿ ವಿಯಲ್ಲಿ ನೋಡಿದ್ವಿ, ಎದುರುಗಡೆ ನೋಡಿದಾಗ ಒಂದ್ಸತಿ ಶಾಕ್ ಆಗೇ ಆಗುತ್ತೆ ನಮಗೆ. ಯಾಕಂದರೆ ರಂಗಾಯಣ ರಘುವಣ್ಣ, ಅವಿನಾಶ್ ಸರು, ದತ್ತಣ್ಣ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದರು. ಸೊ ಆ ಜರ್ನಿ ಅಲ್ಲಿಂದ ನಮಗೆ ಸ್ಟಾರ್ಟ್ ಆಯಿತು. ಹಾಗೆ ಮಾಡ್ತಾ ಮಾಡ್ತಾ ನನಗೆ ಅಲ್ಲಿ ಪರಿಚಯ ಆಗಿದ್ದೆ ಸೂರಿ ಸರ್. ಅದರ ಅಗೇನ್ ನೆಕ್ಸ್ಟ್ ಸಿನಿಮಾ ಅಣ್ಣ ಬಾಂಡ್, ಮತ್ತು ಸೇಮ್ ಟೀಮ್ ರಂಗಾಯಣ ರಘು ಅವರು, ಅಪ್ಪು ಸರ್, ಸೇಮ್ ಟೀಮ್, ಎಲ್ಲ ಸೇಮ್ ಟೀಮ್ ಆಗಿದ್ದರಿಂದ ನನಗೆ ಓಪನ್ ಆಗೋಕ್ಕೆ ತುಂಬ ಈಸಿ ಆಯಿತು. ಸೊ ಅಲ್ಲಿಂದ ನಾನು Yogaraj sir, Suri sir, Jayanth sir ಇವ್ರ ಜೊತೆ ಒಡನಾಟದಿಂದ ನನ್ನ ಸಿನಿಮಾ ಜರ್ನಿ ಓಪನ್ ಆಯಿತು. ಇದ್ರ ಮಧ್ಯದಲ್ಲಿ ಕೆಲವೊಂದು ಸತಿ, ಯಾಕಂದರೆ ಫಸ್ಟ್ ಫಸ್ಟ್ ಸಿನಿಮಾ ಮಾಡಿದಾಗಿಂದ ನಾವೇನು ಬ್ಯುಸಿ ಏನಿರಲ್ಲ, ಇದರ ಮಧ್ಯದಲ್ಲಿ ನಾನು ನಾಟಕಗಳನ್ನು ಮಾಡ್ತಿದ್ದೆ. ನಾಟಕದ ಗೀಳು ಬಿಟ್ಟಿರಲಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡ್ತಿದ್ದೆ. ಆ ನಾಟಕದಲ್ಲಿ ಕೋರಸ್ ಆಗಿ ಆಡ್ತಿದ್ದೆ, ಆ್ಯಕ್ಟು ಮಾಡ್ತಿದ್ದೆ, ಎಲ್ಲವೂ ಆಗ್ತಿತ್ತು. ಅಲ್ಲಿ ನನಗೊಬ್ಬರು ಪರಿಚಯ ಆಗ್ತಾರೆ, ನನ್ನ ಗೆಳೆಯರು ನಿರ್ಮಲಾ ನಾಥನ್ ಅಂತ. ಅವರು ಪರಿಚಯ ಆಗ್ಬಿಟ್ಟು ನನಗೆ ಹೇಳ್ತಾರೆ, ನಾವು ಯಾಕೆ ನಾವೇ ಒಂದು ತಂಡ ಕಟ್ಟಬಾರ್ದು ಅಂತ ಕೇಳ್ತಾರೆ. ಸೊ ನನಗೂ ಸರಿ ಅನಿಸುತ್ತೆ. ಆವಾಗ ನಾವು ಒಂದು ತಂಡ ಕಟ್ತೀವಿ, ವೇಷ ವೇಷ ರಂಗತಂಡ ಮತ್ತು ರಂಗಪ್ರಹರಿತ ರಂಗತಂಡ ಅಂತ. ಅದನ್ನು ಕಟ್ಟೋದಂತೂ ಕಟ್ಕೊಂಡ್ವಿ. ಕಟ್ಟಾದಮೇಲೆ ಆ್ಯಕ್ಟ್ ಮಾಡೋಕ್ಕೆ ನಟರು ಸಿಗೋರು, ಬೆಳಕಿನ ವ್ಯವಸ್ಥೆಗೆಲ್ಲ ಸಿಗೋರು, ಮ್ಯೂಸಿಕ್ಕಿಗೆ ಸಿಗ್ತಿರ್ಲಿಲ್ಲ. ರಂಗಭೂಮಿಯಲ್ಲಿ ಇಷ್ಟು ಬ್ಯುಸಿ ಇದ್ದಾರೆ ಮ್ಯೂಸಿಷಿಯನ್ಸು, ಸಂಗೀತ ನಿರ್ದೇಶಕರು ಅಂದರೆ ಹೇಳಂಗಿಲ್ಲ. ಅವ್ರು ಬರೋದೇ ಎರಡು ದಿನ, ಒಂದಿನ ರಿಹರ್ಸಲ್ಲು, ಒಂದಿನ ಶೋ, ಅಷ್ಟರೊಳಗೆ ಮುಗಿಸ್ಕೊಂಡ್ಬಿಡ್ಬೇಕು. ಹಾಗಾಗ್ಬಿಟ್ಟು ನಾವೇನು ಪ್ಲ್ಯಾನ್ ಮಾಡಿದ್ವಿ, ಮೊದಲನೇದಾಗಿ ನನಗೆ ಈ ಟಚ್ ಇರೋದ್ರಿಂದ ನಾವೇ ಯಾಕೆ ನೀವು ಸ ಮ್ಯೂಸಿಕ್ ಮಾಡ್ಕೋಬಾರ್ದು, ನಮ್ಮ ನಾಟಕ ನಮ್ಮ ನಿರ್ದೇಶನ ನಮಗದ್ರದ್ದು ಒಳಾರ್ಥ ಗೊತ್ತಿರುತ್ತೆ, ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊದಲು ಪರ್ಚೇಸ್ ಮಾಡಿದ್ದೆ. ನನ್ನ ಈಗ ಈ ಸಿನಿಮಾಗೆ ನುಡಿಸಿರೋ ಹಾರ್ಮೋನಿಯಂ ಇದೆಯಲ್ಲ, ಅದೇ ಹಾರ್ಮೋನಿಯಂ ಅದನ್ನು ತಗೊಂಡಿದ್ದು. ಆ ಹಾರ್ಮೋನಿಯಂ ತಗೊಂಡು ನಾನು ನನ್ನ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದೆ. ಅದರಿಂದ ಮುಂದುವರೆದ ಭಾಗ ಅನಿಲ್ ಅಂಬಾರಿ ಅಂತ ರಾಜರಾಜೇಶ್ವರಿ ನಗರದಲ್ಲಿ ಒಬ್ಬರು ಟೀಚರ್ ಇದ್ದಾರೆ ನನಗೆ. ಸೊ ಅವರ ಕೈಯಲ್ಲಿ ನಾನು ಸ್ವಲ್ಪ ಕಲಿತೆ. ಯಾಕಂದರೆ ಪ್ರೊಫೆಷ್ನಲಿ ಕಲಿಬೇಕಂದಾಗ ಒಂದು ಸ್ವಲ್ಪ ಅಂದರೆ ಸಿನಿಮಾಗೆ ಮ್ಯೂಸಿಕ್ ಮಾಡಬೇಕು ಅಂದಾಗ ಸೊ ಅದ್ರ ಪ್ರೊಫೆಷ್ನಲಿನೇ ಕಲಿಬೇಕಾಗತ್ತೆ, ಅಂದರೆ ಹೆಂಗೆಂಗೋ ನಾವು ಮಾಡೋಕ್ಕಾಗಲ್ಲ. ಅಲ್ಲಿ ಅವ್ರ ಹತ್ರ ನಾನು ಕಲಿತೆ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ನನಗೆ ಸಿಕ್ಕಿದವರು ದೇವರಾಜ್ ಪೂಜಾರಿ ಅವರು ಸಿಕ್ಕಿದ್ರು. ಅವರು ಸಿಕ್ಕಿ ಹಿಂಗೆ ನಾವು ಒಂದು ನಾವು ಸೇರಿಕೊಂಡು ಒಂದು ಸಿನಿಮಾ ಮಾಡೋಣ, ಒಂದು ಒಳ್ಳೆ ಸಿನಿಮಾ ಮಾಡೋಣ ಎಲ್ಲ ನಾವು ಸೇರಿಬಿಟ್ಟು ಅಂತ ಅಂದಾಗ ಆಯಿತು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ ಮತ್ಸ್ಯಗಂಧದ ಜರ್ನಿ. ಸೊ ಹಂಗೆ ಸ್ಟಾರ್ಟ್ ಆಗಿದ್ದು ಒಂದಿನ ನಾವು ಯಾವುದು ಇದೇ ಕಿಣಿ ಕಿಣಿ ಸಾಂಗ್ ಏನೋ ಸುಮ್ಮನೆ ಹಾಡ್ತಾ ಇರಬೇಕಾದ್ರೆ ಡೈರೆಕ್ಟ್ರು, ಜಿ ನೀವೇ ಯಾಕೆ ಇದು ಮಾಡಬಾರ್ದು, ಇದು ಇದೆ ಅಲ್ವಾ ಅಂದರೆ, ಏಯ್ ಸುಮ್ಮನೆ ಯಾವ ಮ್ಯೂಸಿಕ್ ಎಲ್ಲ ಎಲ್ಲ ದೊಡ್ಡ ಮಟ್ಟದ ಹಂಗೆಲ್ಲ ಇಲ್ಲ ಇಲ್ಲ ಟ್ರೈ ಮಾಡೋದು ಮಾಡೋಣ, ಆಮೇಲೆ ನೋಡೋಣ ಏನಾಗುತ್ತೆ ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡಿದಾಗಲೇ ನಮ್ಮ ನಾಗರಾಜ್ ಹೇಳ್ದಂಗೆ ದೇವ ಬಾರೋ ಅಂತ ಒಂದು ಜಸ್ಟ್ ನಮ್ಮ ಟೀಮಿಗೆ ಗೊತ್ತಾಗೋಕ್ಕೆ ಅಂತ ಒಂದು ದೇವ ಬಾರೋ ಅಂತ ಒಂದು ಸಾಂಗನ್ನು ಮಾಡಿದ್ವಿ. ಆವಾಗ ಎಲ್ಲ ಇಲ್ಲ ಮಾಡಿದ್ರು ವರ್ಕ್ ಆಗುತ್ತೆ, ಸೊ ಮಾಡೋಣ ಅಂತ ಅಂದರು. ಫಸ್ಟ್ ನಮ್ದು ರೆಕಾರ್ಡ್ ಆಗಿದ್ದು ಕಿಣಿ ಕಿಣಿ ಅಂತ ನಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ನಾನು ಹೇಳ್ದ್ನಲ್ಲ ನಮ್ಮ ತಾಯಿ ಇದು ಅಂತ. ಅದನ್ನು ಟ್ಯೂನ್ ಚೇಂಜ್ ಮಾಡಿಬಿಟ್ಟು ನಾನು ಮಾಡಿ ಡೈರೆಕ್ಟ್ರಿಗೆ ಕೇಳಿಸಿದಾಗ ಡೈರೆಕ್ಟ್ರು ಅದನ್ನು ಒಪ್ಕೊಂಡು ಇಲ್ಲ ಜಿ ನಾವು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.